Rowdy sheeter Biklu alias Totla Shivu ಭೀಕರ ಕೊಲೆ ಪ್ರಕರಣದ ತನಿಖೆ ಮತ್ತಷ್ಟು ಚುರುಕುಗೊಂಡಿದೆ. ತನಿಖೆಯ ಸಂದರ್ಭದಲ್ಲಿ ಹೊಸ ಹೊಸ ವಿಚಾರಗಳು ಬೆಳಕಿಗೆ ಬಂದಿದ್ದು, ಕೊಲೆ ಸುಪಾರಿಗೆ ಕೊಟ್ಟಂತಹ ಹಣಕ್ಕಿಂತ A1 ಆರೋಪಿ ಜಗ್ಗನ ಓಡಾಟವೇ ಜಾಸ್ತಿಗೆ ಖರ್ಚಾಗಿದೆಯಂತೆ.
ಮತ್ತಷ್ಟು ಚುರುಕು ಪಡೆದ biklu shiva ಕೊಲೆ ಕೇಸ್. ಕೊಲೆಯ ಮಾಸ್ಟರ್ ಮೈಂಡ್ ಜಗ್ಗನಿಗೆ ಫುಲ್ ಡ್ರಿಲ್. ಸುಪಾರಿ ಕೊಟ್ಟಿದ್ದಕ್ಕಿಂತ ಪರಾರಿಗೆ ಹೆಚ್ಚು ಖರ್ಚು. ರೌಡಿ ಶೀಟರ್ ಬಿಕ್ಲು ಕೊಲೆ ಮಾಡೋಕೆ ಸುಪಾರಿ ಕೊಟ್ಟ ಜಗ್ಗನ ವಿಚಾರಣೆ ವೇಳೆ ಮಹತ್ವದ ವಿಷಯಗಳು ಬೆಳಕಿಗೆ ಬರ್ತಿದೆ. ಈ ಕೊಲೆಗೆ ಟೇಕಲ್ ಗ್ಯಾಂಗ್ಗೆ ಆರೋಪಿ ಕಿರಣ್ ಸುಪಾರಿ ಕೊಟ್ಟಿದ್ದು ಕೇವಲ 1.5 ಲಕ್ಷ ಹಣ ಅಷ್ಟೇ. ಆದರೆ ಜಗ್ಗ ವಿದೇಶದಲ್ಲಿ ತಲೆ ಮರೆಸ್ಕೊಂಡು ಓಡಾಡಿದ್ದಕ್ಕೆ ಖರ್ಚಾಗಿದ್ದು 5 ಲಕ್ಷಕ್ಕೂ ಹೆಚ್ಚು ಹಣವಂತೆ. ಯಾವಾಗ ಮರ್ಡರ್ ಕನ್ಫರ್ಮ್ ಆಯ್ತೋ ಈ ಜಗ್ಗ ಫುಲ್ ಅಲರ್ಟ್ ಆಗಿದ್ದ. ಕೂಡಲೇ ಬೆಂಗಳೂರು ಬಿಟ್ಟು ಚೆನ್ನೈಗೆ ಹೋಗಿದ್ದ. ನಂತರ ಚೆನ್ನೈ ಮೂಲಕ ದುಬೈ, ದುಬೈ ಟು ಇಂಡೋನೇಷ್ಯಾಗೆ ಎಸ್ಕೇಪ್ ಆಗಿದ್ದ. ಇಂಡೋನೇಷ್ಯಾಗೆ ಹೋಗಿದ್ದೋನು ಅಲ್ಲಿಂದ ಶ್ರೀಲಂಕಾಕ್ಕೆ ಹೋಗಲು 40,000 ರೂಪಾಯಿ ಕೊಟ್ಟು ಫ್ಲೈಟ್ ಬುಕ್ ಮಾಡಿದ್ದ. ಮತ್ತೆ ಶ್ರೀಲಂಕಾ ಟು ಥೈಲ್ಯಾಂಡ್ಗೆ 16,800 ರೂಪಾಯಿ ಕೊಟ್ಟು ಹೋಗಿದ್ನಂತೆ. ತದನಂತರ ಥೈಲ್ಯಾಂಡ್ ಟು ಕೊಲಂಬೋ 17,000 ಕೊಟ್ಟು ಟ್ರಾವೆಲ್ ಮಾಡಿದ್ದಾನೆ. ಮತ್ತೆ ಶ್ರೀಲಂಕಾ ಟು ಡೆಲ್ಲಿ 15,000 ಕೊಟ್ಟಿದ್ದಾನೆ. ಬೇರೆ ದೇಶದಲ್ಲಿ ಉಳಿದುಕೊಳ್ಳಲು ರೂಮ್ ಮತ್ತು ಊಟ ಸೇರಿ ಸುತ್ತಮುತ್ತ ಪ್ರವಾಸಿ ಏರಿಯಾ ಓಡಾಡಲು ಲಕ್ಷಗಟ್ಟಲೆ ಹಣ ಖರ್ಚು ಮಾಡಿದ್ದಾನೆ. ಈ ವೇಳೆ ವಿದೇಶದಲ್ಲಿರೋ ಇಬ್ಬರು ಆತ್ಮೀಯರು ಜಗ್ಗನಿಗೆ ಸಹಕಾರ ನೀಡಿರೋ ಅನುಮಾನ ವ್ಯಕ್ತವಾಗಿದೆ. ಸದ್ಯ ಜಗ್ಗನ ವಿಚಾರಣೆ ನಡುವೆಯೇ ಯಾರೆಲ್ಲ ಜಗ್ಗನಿಗೆ ಶೆಲ್ಟರ್ ಕೊಟ್ಟಿದ್ರು ಅವರನ್ನೆಲ್ಲ ಕಸ್ಟಡಿಗೆ ಪಡೆಯಲು ಸಿದ್ಧತೆ ನಡೆಸಲಾಗ್ತಿದೆ. ಬಹುತೇಕ ಇವತ್ತೇ ಜೈಲಿನಿಂದ ಪ್ರಮುಖ ಆರೋಪಿ ಕಿರಣ್ ಸೇರಿ 6 ಮಂದಿ ಆರೋಪಿಗಳನ್ನ ಬಾಡಿ ವಾರೆಂಟ್ ಮೇಲೆ ಕಸ್ಟಡಿಗೆ ಪಡೆಯುವ ಸಾಧ್ಯತೆ ಇದ್ದು, ಆರೋಪಿಗಳ ವಿಚಾರಣೆ ನಡುವೆ ಶಾಸಕ ಬೈರತಿ ಬಸವರಾಜು ವಿಚಾರಣೆಗಾಗಿ ನೋಟಿಸ್ ಕೊಡಲು ಸಿದ್ಧತೆ ಆಗ್ತಾ ಇದೆ. Ajay Gowda, crime bureau, guarantee news.